ಜಿ ಸೆವೆನ್ ಶೃಂಗಸಭೆಗೆ ನರೇಂದ್ರ ಮೋದಿಗೆ ಆಹ್ವಾನ, ಇಟಲಿ ಪ್ರಧಾನಿಯಿಂದ ಬಂತು ಆಮಂತ್ರಣ. ಮುಂದಿನ ಜೂನ್ನಲ್ಲಿ ಇಟಲಿಯಲ್ಲಿ ಜಿ ಸೆವೆನ್ ಶೃಂಗಸಭೆ. ಈ ಶೃಂಗಸಭೆಯಲ್ಲಿ ಭಾಗವಹಿಸುವಂತೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನವನ್ನ ನೀಡಲಾಗಿದೆ. ಖುದ್ದಾಗಿ ಇಟಲಿಯ ಜಾರ್ಜಿಯಾ ಮೆಲೋನಿ ಅವರೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕರೆ ಮಾಡಿ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗವಹಿಸುವಂತೆ ಆತ್ಮೀಯವಾಗಿ ಆಹ್ವಾನಿಸಿದ್ದಾರೆ. ಇಟಲಿಯಲ್ಲಿ ವಿಮೋಚನಾ ದಿನದ ಎಪ್ಪತ್ತೊಂಬತ್ತನೇ ವಾರ್ಷಿಕೋತ್ಸವ ನಡೀತಾ ಇದ್ದು, ಈ ವೇಳೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಕರೆ ಮಾಡಿ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರಿಗೆ ಶುಭಾಶಯವನ್ನ ತಿಳಿಸಿದರು. ಜೊತೆಗೆ ಇಟಲಿ ಜನರಿಗೆ ತಮ್ಮ ಕಡೆಯಿಂದ ಶುಭಾಶಯ ತಿಳಿಸುವಂತೆ ಕೂಡ ಮೋದಿ ಹೇಳಿದ್ದಾರೆ. ಈ ವೇಳೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಗೆ ಇಟಲಿಯ ಪ್ರಧಾನಿಯಾಗಿರುವಂತಹ ಜಾರ್ಜಿಯಾ ಮೆಲೋನಿ ಕೃತಜ್ಞತೆಯನ್ನ ಅರ್ಪಿಸಿದ್ದು, ಇದೇ ವೇಳೆ ಮುಂದಿನ ಜೂನ್ನಲ್ಲಿ ಇಟಲಿಯ ಪುಗ್ಲಿಯಾದಲ್ಲಿ ನಡೆಯಲಿರುವಂತಹ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗಿಯಾಗುವಂತೆ ಆಹ್ವಾನ ಕೂಡ ನೀಡಿದ್ದಾರೆ. ಇಟಲಿಯ ನೇತೃತ್ವದಲ್ಲಿ ಮುಂಬರುವಂತಹ ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾರತದ ಜಿ ಟ್ವೆಂಟಿ ಶೃಂಗಸಭೆ ಸಮಯದಲ್ಲಿ ಸಾಧಿಸಿರುವಂತಹ ಗಮನಾರ್ಹ ಫಲಿತಾಂಶಗಳನ್ನು, ವಿಶೇಷವಾಗಿ ಜಾಗತಿಕ ದಕ್ಷಿಣಕ್ಕೆ ಬೆಂಬಲಿಸುವ ಬಗ್ಗೆ ಉಭಯ ನಾಯಕರು ಚರ್ಚೆ ಮಾಡಿದರು. ಉಭಯ ನಾಯಕರು ದ್ವಿಪಕ್ಷೀಯ ಕಾರ್ಯತಂತ್ರದ ಪಾಲುದಾರಿಕೆಯನ್ನ ಬಲಪಡಿಸುವ ತಮ್ಮ ಬದ್ಧತೆಯನ್ನ ಮತ್ತೊಮ್ಮೆ ಸ್ಮರಿಸಿದ್ದಾರೆ. ಪರಸ್ಪರ ಹಿತಾಸಕ್ತಿಯ ವಿವಿಧ ಪ್ರಾದೇಶಿಕ ಹಾಗೆ ಜಾಗತಿಕ ಬೆಳವಣಿಗೆಗಳ ಬಗ್ಗೆ ತಮ್ಮ ಸಲಹೆ ಸೂಚನೆಯನ್ನ ವಿನಿಮಯ ಮಾಡಿಕೊಂಡರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.